NEWS@9, ಸತ್ಯ ಸಂಗತಿಗಳ ಅನಾವರಣ.
ಗೆದ್ದರೆ ಗುದ್ದಿ ರೈತರಿಗೆ ನೀರು ತರುವೆ, ರಾಜುಗೌಡ ಭರವಸೆ. ಸುರಪುರ ಉಪಚುನಾವಣೆ ಹುಣಸಗಿ ಮಂಡಲ ಸಮಾವೇಶದಲ್ಲಿ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ ರಾಜುಗೌಡ ಮಾತನಾಡಿ, ನಾನು ಗೆದ್ರೆ ಗುದ್ದಿ ರೈತರಿಗೆ ನೀರು ತರ್ತೀನಿ. ಡಿಸಿಎಂ ಡಿಕೆ ಶಿವಕುಮಾರ್ ಮಂತ್ರಿ ಇದ್ದಾಗಲೇ ಕ್ಷೇತ್ರಕ್ಕೆ ನೀರು ಬಿಡಿಸಿದ್ದೇನೆ. ಡಿಕೆಶಿ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತವರು ಯಾವಾಗಲೂ ರೈತರ ಪರವಾಗಿ ಮಾತನಾಡಬೇಕೇ ಹೊರತಾಗಿ ವಿರುದ್ಧ ಮಾತನಾಡಿದರೆ ನಾನು ಹೆದರೋದಿಲ್ಲ ಅಂತ ಗುಡುಗಿದ್ದಾರೆ. ಅಣೆಕಟ್ಟೆಯಲ್ಲಿ ಡೆಡ್ ಸ್ಟೋರೇಜ್ ಬಿಟ್ಟು 60 ಟಿಎಂಸಿ ನೀರಿದ್ದಾಗಲೂ ರೈತರಿಗೆ ನೀರು ಬಿಡಬಹುದಾಗಿತ್ತು. ಆದ್ರೆ ನೀವು ರೈತರಿಗೆ ನೀರೇ ಬಿಡಲಿಲ್ಲ. ನಿಮ್ಮದು ರೈತಪರ ಸರ್ಕಾರವ ಎಂದು ಪ್ರಶ್ನಿಸಿದ್ದಾರೆ. ಈ ಭಾಗದ ಜನ ದಡ್ಡರಲ್ಲ. ಮುಂದಿನ ದಿನದಲ್ಲಿ ನೀರು ಹೇಗೆ ತರಬೇಕೆಂದು ಜನರೇ ಚುನಾವಣೆಯಲ್ಲಿ ನಿರ್ಧರಿಸಲಿದ್ದಾರೆ ಎಂದರು. ಸುರಪುರ ಮತಕ್ಷೇತ್ರಕ್ಕೆ 3,000 ಕೋಟಿಗೂ ಅಧಿಕ ಅನುದಾನ ತಂದು ಸಮಗ್ರ ಅಭಿವೃದ್ಧಿ ಮಾಡಿದ್ದೇನೆ. ನಲ್ಲಿ ನೀರು, ವಿದ್ಯುತ್ ಉಪ ವಿತರಣಾ ಕೇಂದ್ರಗಳು, ರಸ್ತೆ, ಹೀಗೆ ಅನೇಕ ಜನಪರ ಕೆಲಸ ಮಾಡಿದ್ದು, ಇನ್ನಷ್ಟು ಅಭಿವೃದ್ಧಿಗಾಗಿ ಬೆಂಬಲಿಸುವಂತೆ ಮನವಿ ಮಾಡಿದ್ದಾರೆ. ಈ ವೇಳೆ ಲೋಕಸಭಾ ಅಭ್ಯರ್ಥಿ ರಾಜ ಅಮರೇಶ್ವರ ನಾಯ್ಕ, ಹನುಮಂತ ನಾಯ್ಕ, ರಾಜ ಜಿತೇಂದ್ರ ನಾಯ್ಕ, ರಾಜ ಕುಶಾಲ್ ನಾಯ್ಕ, ಬಿಜೆಪಿ ಮಂಡಲ ಅಧ್ಯಕ್ಷ ಸಂಗಣ್ಣ ಸಾಹುಕಾರ್ ವೈಲಿ, ಸುರೇಶ ಸಜ್ಜನ್, ಬಸನಗೌಡ ಯಡಿಯಾಪುರ, ವೀರೇಶ ಸಾಹುಕಾರ್ ಚಿಂಚೋಳಿ, ಯಲ್ಲಪ್ಪ ಕುರಗುಂದಿ, ಸಿದ್ದನಗೌಡ ಕರಿಭಾವಿ, ಎಚ್ಸಿ ಪಾಟೀಲ್, ಚಂದ್ರಶೇಖರ ಗೌಡ ಮಾಗನೂರ, ಮೇಲಪ್ಪ ಗುಳಗಿ, ಬಸವರಾಜಸ್ವಾಮಿ ಸ್ಥಾವರಮಠ, ಹೊನ್ನಕೇಶವ ದೇಸಾಯಿ, ಗದ್ದೆಪ್ಪ ಪೂಜಾರಿ, ಶಿವಪ್ಪ ಸದಬ ಇತರರು ಉಪಸ್ಥಿತರಿದ್ದರು.
माता की, बोलो भारत माता की, ಸನ್ಮಾನ್ಯ ನರೇಂದ್ರ ಮೋದಿ ಜಿ ಕಿ, ಯಡಿಯೂರಪ್ಪ ಸರ್ಗೆ, ದೇವೇಗೌಡರಿಗೆ, ಕುಮಾರಣ್ಣವರಿಗೆ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕ ಅಂತ ವಿಜಯೇಂದ್ರ ಅಣ್ಣವರಿಗೆ ಮತ್ತು ನಮ್ಮ ಸಂಸದರು ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡನೇ ಬಾರಿ ಸಂಸದರಾಗಿರುವಂತಹ ರಾಜ ಅಮರೇಶ್ ನಾಯ್ಕ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಹಿರಿಯರು, ಆತ್ಮೀಯರಾದಂತಹ ಸಿದ್ದರಾಮಣ್ಣ, ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ ಅಣ್ಣ ನಿನಗ. ದಯವಿಟ್ಟು ಇಂಥವ್ರನ್ನ ಬಾಜು ಕರ್ಕೊಂಡ್ ಅಡ್ಡಾಡ್ಬೇಡಪ್ಪ ಯಪ್ಪ. ಇವರೆಲ್ಲ ಸಿಡಿ ಮಾಡಿದ್ರೆ ಭಾರಿ ಎಕ್ಸ್ಪರ್ಟ್ ಮರಾಯ, ಭಾರಿ ಎಕ್ಸ್ಪರ್ಟ್ ಅಣ್ಣ. ಹಿಂಗೆ ಹಿಂದೆ ನಮ್ಮ ರಮೇಶ್ ಅಣ್ಣ ನೀರಾವರಿ ಸಚಿವ ಇದ್ದ, ಅವನಿಗೆ ಹಿಂಗೆ ಸಿಡಿ ಮಾಡಿ ಮನೆಗೆ ಕಳಿಸಿದ್ರಿ. ನೋಡ್ರಿ ಅಣ್ಣ, ಅವ್ರು ಬಂದಿರೋದು ನಿನಗ ಸಿದ್ದರಾಮಣ್ಣ ನಿನಗೆ ಒಳ್ಳೇದ್ ಮಾಡಕ್ ಬಂದಿಲ್ಲ. ನಿನ್ನ ಸೀಟ್ ಮೇಲೆ ಶಿವಕುಮಾರ್ ಅವ್ರ ಕಣ್ಣದ, ನಿನ್ನ ಸಿಎಂ ಕುರ್ಚಿ ಮೇಲೆ ಡಿ.ಕೆ. ಶಿವಕುಮಾರ್ ಅವ್ರ ಕಣ್ಣದ. ಅವ್ರ ಕಣ್ಣಿಟ್ಟಿರೋದು ನಿನ್ ಮೇಲೆ. ಈ MP election ಮುಗಿಯನ ನಿಂದರ ಯಾವ್ದಾರ ಒಂದು ಸಿಡಿ ಬಿಡ್ಬೋದು, ಇಲ್ಲ ಎತ್ತಿಂದ್ರ ಪಾಪ ಎತ್ತಿಂದ್ರದರ ಯಾವ್ದಾರ ಬಿಡ್ಬೋದು. ಹುಷಾರಾಗಿರಪ್ಪ ಅಣ್ಣ ಸಿದ್ದರಾಮಣ್ಣ, ದಯವಿಟ್ಟು ಇಂಥವ್ರು ಕರ್ಕೊಂಡು ಓಡಾಡಬೇಡ. ಪಾಪ ನಿನಗೇನ್ ನನಗೆ ಬೈಯ ಮನ್ಸು ಇರ್ಲಕ್ಕಂದ್ರೂ ಹಿಂದೆ ಚಿಟ್ಟಿ ಬರ್ಕೊಟ್ಟಿರ್ತಾರ, ಅದಕ್ಕೆ ಬೈದಿರ್ತದೆ. ಅವ್ ನಮ್ ಚಿಟ್ಟಿ ಗಿರಾಕಿಗಳು ಬಾಳವ.
ಆ ಚಿಟ್ಟಿ ಗಿರಾಕಿಗಳಿಗೊಂದು ಮಾತು ಹೇಳ್ತೇನೆ, ನೀವು ಯಾವ ಸ್ಕೂಲ್ನಾಗ ಓದಿರಲ್ಲ ಆ ಸ್ಕೂಲ್ ಹೆಡ್ ಮಾಸ್ಟರೇ ರಾಜುಗೌಡ ಇದ್ದ. ನನ್ನ ಶಾಲೆಗೆ ಓದಿಗ ಅಲ್ಲಿ ಹೋಗಿರಿ, ನೀವ್ ಯಾರ್ಯಾರು ಎಷ್ಟೆಷ್ಟು ಚೀಟಿ ಬರೀತೀರಿ, ಎಷ್ಟೆಷ್ಟು ಮಾರ್ಕ್ ತಗೊಂತ ನನಗೆ ಗೊತ್ತಾಗ್ ತಂದವ್ರೆ. ಸ್ವಲ್ಪ ಹುಷಾರಾಗಿ ಚಿಟ್ಟಿ ಕೊಡ್ರಿ. ಜೀವನದ ಪೂರಾ ಚಿಟ್ಟಿ ಕೊಡೋದಾಯ್ತು, ಮತ್ತೆ ನಾಳೆ ನಿಮ್ ಕೊಳ್ಳ ಚಿಟ್ಟಿ ಕಟ್ಸಂತ ಪರಿಸ್ಥಿತಿ ಬಂದದ, ಹುಷಾರಾಗಿರ್ರಿ. ಮೊನ್ನೆ ನಮ್ಮೊಬ್ಬಾಕಿ ತಂಗಿ ಬಂದು ಮಾತಾಡಕತ್ತಿದ್ರು, ನಮ್ಮ ಬಂಜಾರ ಸಮಾಜದ ಬಟ್ಟೆ ಹಾಕ್ಯಂದು ಹೇಳಿದಳಕಿ, ರಾಜು ಗೌಡ್ರು ತಂದೆ ಸತ್ತಾಗ ಹತ್ತಾರ ಇಲ್ಲೋ ಅಂತ ಏನೋ ಹೇಳಿದಳು. ಯವ್ವ, ನಾನ್ ತಂದೆ ಸತ್ತಾಗನು ಹತ್ತೀನಿ, ನಮ್ಮವ್ವ ಸತ್ತಾಗನು ಹತ್ತೀನಿ, ಆದ್ರೆ ನಿಮ್ಮೇನ್ ಅಭ್ಯರ್ಥಿ ಅನ್ನಲ್ಲ, ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಅವ್ರ ಅಣ್ಣ ಸತ್ತಾಗ ಹತ್ತಿಲ್ಲ ಯವ್ವ, ಅವ್ರ ಅಣ್ಣ ಸತ್ತಾಗ ಹತ್ತಿಲ್ಲ. ಅಣ್ಣ, ನಾಮಿನೇಷನ್ ನಮ್ಮ ಹೋದ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗೋ ದಿನ ಅವ್ರ ಮನ್ಯಾಗ ಅವ್ರ ಅಣ್ಣನ ಪಾರ್ಥಿವ ಶರೀರ ಇತ್ತು. ನನ್ನ ಕಾರ್ಯಕರ್ತರಿಗೆ ನಾನು ಹೇಳಿದೆ, ಗೆತ್ತಿನಂತ ಓವರ್ ಕಾನ್ಫಿಡೆನ್ಸ್ ನಲ್ಲಿ ನಾನು ಇದ್ದೆ. ನನ್ನ ಕಾರ್ಯಕರ್ತರಿಗೆ ನಾನು ಒಂದು ಮಾತು ಹೇಳಿದೆ, ಏನಪ್ಪಾ ಅಂತ ಹೇಳಿದ್ದೆ ಅಂತಂದ್ರೆ, ನೋಡ್ರಪ್ಪ ನಾನು ಗೆದ್ದೆ ಗೆಲ್ತೀನಿ, ಆದ್ರೆ ಅವ್ರ ಮನೆಗೆ ಒಂದು ಸಾವಾಗ್ಯದ, ನಾನು 3 ದಿನ ಕ್ಷೇತ್ರಕ್ಕೆ ಬರಂಗಿಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ ಅಂತ ನಾನು ಹೇಳೋದೆ. ನನ್ನ ಎಲ್ಲ ಪಣ್ಣನು ನನ್ನ ಜೊತೆಗಿದ್ದ, ಎಲ್ಲರೂ ನಮ್ ಜೊತೆಗಿದ್ದಾಗ ನಾನು ಹೇಳಿದೆ, ಎಸ್ ಸಿ ಪಾಟೀಲ್ಗೂ ಜೊತೆಗಿದ್ದಾಗ ಹೇಳಿದೆ, ಇಲ್ಲ ಅವ್ರ ಪಾಪ ಕೌಂಟಿಂಗ್ ಬರಂಗಿಲ್ಲ ಅಂತ ನಾ ತಿಳಿದಿದ್ದೆ. ಎಲ್ಲರೂ ನಕ್ಕಂತ ಕೌಂಟಿಂಗ್ ಬಂದ್ರು. ಚುನಾವಣೆ ಗೆದ್ದ ಮೇಲೆ ಬಣ್ಣ ಹಾಕ್ಯಂದು ಹೋಗಿ ಮಣ್ಣು ಮಾಡಂತ ಕೆಲಸನ ಅವ್ರು ಮಾಡಿದ್ರೆ, ಅವ್ವ ಈ ರಾಜುಗೌಡ ಅಲ್ಲ. ರಾಜುಗೌಡಗ ಮನುಷ್ಯತ್ವ ಐತೆ, ರಾಜುಗೌಡಗ ಸ್ವಾಭಿಮಾನ ಐತೆ, ರಾಜುಗೌಡಗ ಎಲ್ಲದು ಬಿಟ್ಟು ರಾಜಕೀಯನೇ ಮುಖ್ಯ ಅಲ್ಲ, ಅಧಿಕಾರನೇ ಮುಖ್ಯ ಅಲ್ಲ. ರಾಜುಗೌಡಗ ಆಶೀರ್ವಾದ ಮಾಡಕ್ ಇಷ್ಟು ಸಾವಿರಾರು ಜನ ಬಂದು ಕುಂತಾರ, ಅವ್ರ ಕಾಲಿನ ಧೂಳಿಂದ ನಾನು ಆರಾಮಾಗಿರ್ತೀನಿ. ನನಗೆ ಬಂಡತನ ರಾಜಕೀಯ ನನಗೆ ಬೇಕಾಗಿಲ್ಲ. ಇವತ್ತು ನೀವೆಲ್ಲ ಬಂದು ಮಾತಾಡ್ತೀರಿ, ಏ ಕ್ವಶನ್ದಾಗ ಮಾತಾಡಿ ಹೋಗ್ತೀರಿ. ಯಾಕೆ ನಾನು ಏನ್ ಅಂತ ಹೇಳಿದೆ, ಚುನಾವಣೆಗ ಪಾಪ ರಾಜ ವೆಂಕಟಪ್ಪ ನಾಯಕರು ನಮ್ ಬಿಟ್ಟು ಅಗಲಿದ್ದಾರೆ, ಅವ್ರ ವಿರುದ್ಧ ನಾನು ಮಾತಾಡಂಗಿಲ್ಲ ಅಂತ ಹೇಳಿದೆ. ಇದ್ದಾಗ ಅವ್ರ ವಿರುದ್ಧ ಹೋರಾಟ ಮಾಡೀನಿ, ಅವ್ರು ಸತ್ತು ಇವತ್ತು ಸ್ವರ್ಗದಾಗಾರ, ಅವ್ರ ವಿರುದ್ಧ ಮಾತಾಡಂಗಿಲ್ಲ ಅಂತ ಹೇಳಿದೆ. ಅದು ನಾನು ದುರ್ಬಲ ಅಂತ ತಿಳಿದ್ರೆ, ಅದು ನಂದು ಕೈಲಾಗದ ಅಂತ ತಿಳಿದ್ರೆ ಬಂದು ಏಕೆ ಕ್ವಶನ್ದಾಗ ಮಾತಾಡಿಕಂತ. ಯಾಕಂತಂದ್ರೆ ನನಗೊಂದು ಇತ್ತು, ಏನೇ ಆದ್ರೂ ಅವರು ನಾವು ಎಷ್ಟೇ ಹೋರಾಟ ಮಾಡಿದ್ರು ನಾನು ರಾಜಕೀಯದ ಅವ್ರು ಕರ್ಕೊಂಡ್ ಬಂದಾರ ಅನ್ನೋದಿತ್ತು. ಆ ಕಿಚ್ಚಿನಿಂದ ನಾನು ಮಾತಾಡಿದಿಲ್ಲ. ಅದು ಬಿಟ್ಟರೆ ಬೇರೆ ಯಾವುದು ಅಲ್ಲ. ನನಗೂ ಮಾತಾಡಕ್ ಬರ್ತದ ಬರ್ತದ.
ಎಲ್ಲಿಕಂದ್ರ ಸುರ್ಪುರ್ನಾಗ ನಾನು MLA ಆಗಕ್ ಸಾಧ್ಯ ಇದ್ದಿಲ್ಲ. ಅದಕ್ಕೆ ದಯವಿಟ್ಟು ಮಾತಾಡಂತ ಸಂದರ್ಭದಾಗ ನಾಲಿಗೆ ಮೇಲೆ ಎಚ್ಚರಿಕೆ ಇದ್ದು ಮಾತಾಡ್ರಿ. ಇವತ್ತು ಕ್ಷೇತ್ರಕ್ಕೆ ನಾನು ದುಡಿದಿದ್ದೇನೆ, ಕ್ಷೇತ್ರಕ್ಕೆ ನಾನು ಒಳ್ಳೇದು ಮಾಡಿದ್ದೇನೆ, ಪೂಜಾರಿ ಸಮಾಜಕ್ಕೂ ನಾನು ಒಳ್ಳೇದು ಮಾಡಿದೆ ಅಂತೇಳಿ ನಿಮ್ಮ ಪಗಾರ ಕೇಳಂತ ಒಂದು ಕೆಲಸ ನಾನು ಮಾಡ್ತಿದ್ದೆ. ನಾನು ಯಾರು ಇವ್ರು ಯಾರ ಮೊದಲ ರಾಜುಗೌಡ ರಾಜಕೀಯಕ್ಕೆ ಬರಕ್ಕಿಂತ ಮೊದಲ ಯಲ್ಲಪ್ಪಣ್ಣ ನಿಮ್ಮವ್ರಿಗೆ ಯಾರಿಗಾರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಿದ್ರೇನ್ರಿ? APMC ಅಧ್ಯಕ್ಷರು ಮಾಡಿದ್ರೇನ್ರಿ? ತಾಲೂಕ್ ಪಂಚಾಯತ್ ಅಧ್ಯಕ್ಷ ಮಾಡಿದ್ರೇನ್ರಿ? ಬಂಜಾರ ಸಮಾಜಕ್ಕೂ ಯಾರಾದ್ರೂ ಅಧಿಕಾರ ಕೊಟ್ಟಿದ್ರೇನ್ರಿ? ಹೇಳ್ರಿ. ಓನ್ಲಿ ಲಿಂಗಾಯತ್ ಸಮಾಜಕ್ಕೂ ಏನಾದ್ರೂ ಅಧಿಕಾರ ಇವ್ರೇನ್ರ ಕೊಟ್ಟಿದ್ರೇನ್ರಿ ಹೇಳ್ರಿ? ಇಲ್ಲ ದಲಿತರಿಗೆ ಏನಾರ ಅಧಿಕಾರ ಇವ್ರು ಕೊಟ್ಟಿದ್ರೇನ್ ಹೇಳ್ರಿ? ಯಾರಿಗೂ ಅಧಿಕಾರ ಕೊಟ್ಟಿಲ್ಲ. ಬಂದದ್ದೆಲ್ಲ ನನಗೇ ಇರ್ಲಿ ನನಗೇ ಇರ್ಲಿ ಅಂತ ಅಂದವರು ಇವತ್ತು ನೀವು ಮಾತಾಡ್ತಾರೆ. ಆದ್ರೆ ಕೆಲವೊಂದು ಮುಖಂಡರು ನಮ್ಮ ಪಕ್ಷ ಇದ್ದಾಗ ಸಿದ್ದರಾಮಣ್ಣಗೆ ಬೈದ್ರು ಬೈದ್ರು ಬೈದ್ರು, ಆತನ ಏನೇನೋ ಫೋಟೋ ಏನೇನೋ ಮಾಡಿದ್ರು. ಅದಕ್ಕೆ ನಾನು ಪಕ್ಷದಿಂದ ಅವ್ರು ದೂರ ಇಟ್ಟದ್ರ ಈಗ ಅವ್ರನ್ನೇ ಪಕ್ಷ ಇಟ್ಕೊಂಡು ಅವ್ರು ಹೋಗೋಣಂತ ಕೆಲಸ ಮಾಡಕತ್ತಾರ. ನಿಮ್ಗಂತೂ ನಾಲಿಗೆ ಬೆಲೆ ಅಲ್ಲಿ ರಾಜುಗೌಡ ನಾಲಿಗೆಗೆ ಬೆಲೆ ಆದ ಇವತ್ತು. ರಾಜುಗೌಡನ ಮಾತಿಗೊಂದು ದಮ್ ಇದಾವ, ಮಾತಿಗೊಂದು ತಾಕತ್ತೆ, ಮಾತಿಗೊಂದು ವೇಟ್ ಇದೆ. ಸುಮ್ನೆ ಮೈಕ್ ಸಿಕ್ಕದಂತೇಳಿ ಮಾತಾಡೋದಲ್ಲ. ಇವತ್ತೊಂದು ಯಾವ್ದೋ ಒಂದು ಆಡಿಯೋ ನೋಡಿದೆ, ನಮ್ಮ ತಮ್ಮ ಪಾರ್ಟಿ ಬಿಟ್ಟು ಹೋಗಿದ್ದ, ಬಾರಪ್ಪ ತಮ್ಮ ಅಂತ ಬಾಜು ಕುಣಿಸಿ ನಾನು ಮಾತಾಡ್ತಿದ್ದೆ. ಹೇಳಿದ್ರು ಎಲ್ಲರೂ ಜಿಲ್ಲಾ ಪಂಚಾಯತ್ ಸೀಟ್ ಕೊಡ್ಬೇಡಪ್ಪ ರಾಜುಗೌಡ ಅಂತ ಹೇಳಿದ್ರು. ಆದ್ರೂ ಜಿಲ್ಲಾ ಪಂಚಾಯತ್ ಸೀಟ್ ಕೊಟ್ಟೆ. ಹೋಗಿ ಕಾಲು ಮುಗ್ದ, ಹೌದು ಗಣಮಗನೆಂದೆ. ನನ್ನ ಕರ್ನಾಟಕ ಜನರು ಸುರ್ಪುರ್ ತಾಲೂಕಿನಾಗ ಒಂದ್ ಎಷ್ಟೋ ಹೆಸರು ತಂದಿದ್ರು, ಅಂತವ್ರ ಹೆಸರನ್ನ ಹಾಳು ಮಾಡಂತ ಕೆಲಸ ಮಾಡಿದವ. ಇವತ್ತು ಯಾವ್ದೋ ನೋಡಿದೆ, ಅವ್ನ್ ನನ್ನ ಮನ್ಸಿಲ್ಲ ಕರ್ಕಂದಿನಿ ಅಂತ ಏನೋ ಒಂದು ವಿಡಿಯೋ ಬರ್ತೈತೆ ಆಡಿಯೋ. ನೋಡ್ರೋ ತಮ್ಮದವ್ರ ನಿಮ್ಮ ಹಣೆ ಬಾರ ಹಿಂಗಾದ, ರಾಜುಗೌಡ ನಿಮ್ಗೆ ಮನ್ಸಿಂದ ಪ್ರೀತಿಸ್ತಿದ್ದ ಅಂತವ್ನಿಗೆ ನೀವು ದ್ರೋಹ ಮಾಡಿ ಹೋಗಿರಿ, ಈಗ ಅನುಭವಿಸ್ರಿ ನೀವು. ನಾನ್ ನನ್ನ ಕ್ಷೇತ್ರ ಜನತೆಗೆ ನಿಮ್ಗೆ ಕೈ ಮುಗಿದು ನಾನು ಕೇಳ್ತೇನೆ, ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ, ಮುಂದೂ ಮಾಡ್ತೇನೆ. ಇವತ್ತು ಆದ್ಗೋಸ್ಕರ ನನಗೆ ನೀವು ಗೆಲ್ಲಿಸ್ರಿ ಅಂತ ನಿಮ್ಮ ಕೈ ಜೋಡಿಸಿ ನಾನು ಮನವಿ ಮಾಡ್ಕೊಳ್ತೇನೆ. ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಹೋಗಿ ಸಾಹೇಬ್ರಿಗೆ ಕೈ ಕಾಲು ಬಿದ್ದು 3,500 ಕೋಟಿ ಕ್ಷೇತ್ರಕ್ಕೆ ಅನುದಾನ ತೊಂಬರಂತ ಕೆಲಸವನ್ನು ಮಾಡಿದ್ದೇನೆ. ಹಾಸ್ಪಿಟಲ್ಸ್ಗಳು 9 ದವಾಖಾನೆಗಳು ತರಂತ ಕೆಲಸ ಮಾಡಿದ್ದೇನೆ. 20ಕ್ಕಿಂತ ಹೆಚ್ಚು ಹೈಸ್ಕೂಲ್ ತರಂತ ಕೆಲಸವನ್ನು ಮಾಡಿದ್ದೇನೆ. ಕಾಲೇಜ್ಗಳು ತರಂತ ಕೆಲಸ ಮಾಡಿದ್ದೇನೆ. 9 KBಯ ಸಬ್ ಸ್ಟೇಷನ್ಗಳು ತರಂತ ಕೆಲಸವನ್ನು ಮಾಡಿದ್ದೇನೆ. ವಿಜಯಣ್ಣ, ನಿಮಗ್ ಗೊತ್ತಿಲ್ಲ, ಯಡಿಯೂರಪ್ಪ ಸಾಹೇಬರು ನಿಮ್ಗ ರಾಘವೇಂದ್ರ ಅಣ್ಣಗ ಅಷ್ಟು ಅನುದಾನ ಕೊಟ್ಟಿಲ್ಲ, ನನಗ ಅಷ್ಟು ಅನುದಾನ ಕೊಟ್ಟರ ಯಡಿಯೂರಪ್ಪ ಸಾಹೇಬರು.
ಅವ್ರ ಮನಸ್ಸಿನಾಗ ನನ್ನ ಮಂತ್ರಿ ಮಾಡಿಲ್ಲ ಅಂತ ಒಂದೇ ಬೇಜಾರು ಇದ್ದು ಬಿಟ್ರೆ, ಆ ಮಂತ್ರಿ ಮಾಡಿದ್ರು ಇಷ್ಟು ಅನುದಾನ ಕೊಡ್ತಿದ್ರ, ಅದ್ರ 10 ಪಟ್ಟು ನನ್ಗೆ ಅನುದಾನ ಕೊಟ್ಟಾರ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ದಯವಿಟ್ಟು ನಿಮ್ಗೋಸ್ಕರ ದುಡಿಯಂತ ಕೆಲಸವನ್ನು ಮಾಡ್ತೇನೆ, ನನಗೆ ನೀವು ಆಶೀರ್ವಾದ ಮಾಡ್ರಿ ಅಂತ ನಿಮ್ಗೆ ಕೇಳ್ತೇನೆ. ಅಣ್ಣ, ನಮ್ದು ಎಂತ ವಂಶ ಅಂದ್ರೆ ನಮ್ ಬಾಜು ಏನ್ ಕುಂತಾರಲ್ಲ ರಾಜ ಜಿತೇಂದ್ರ ನಾಯ್ಕ ಅವರು ಮತ್ತು ರಾಜ ಕುಶಾಲ್ ನಾಯ್ಕ ಅವರು, ನಮ್ ರಾಜ ತಿಮ್ಮಪ್ಪ ನಾಯ್ಕ ದಣಿ ಜಾಗೀರ್ದಾರ್ ಮೊಮ್ಮಗರವರು. ನಮ್ ರಾಜ ತಿಮ್ಮಪ್ಪ ನಾಯ್ಕ ದಣಿ ಏನ್ ಮಾಡಿದಪ್ಪ ಅಂತಂದ್ರ, ಈ ರೈತರಿಗೆ ಏನ್ ಕೆನಲ್ ಹೋಗಕತ್ತದಲ್ಲ, ಸುಮಾರು ಒಂದು 100 ಎಕರೆ ಕೆನಲ್ ನಮ್ಮ ಹೊಲದಾಗ ಹೋಗಿದಾನ. 100 ಎಕರೆ ಆ ಕೆನಲ್ ನಮ್ಮ ಹೊಲ ಹೋಗ್ಯದ ನಮ್ಮ ತಾತವ್ರದು, ರಾಜ ತಿಮ್ಮಪ್ಪ ನಾಯ್ಕ ದಣಿ ಇವ್ರು ತಾತವ್ರದು, ಆ ವಂಶಸ್ಥರು ಇವರು. ಇವರು ಗಂಡು ಮೊಮ್ಮಕ್ಕಳು, ನಾವು ಹೆಣ್ಣು ಮೊಮ್ಮಕ್ಕಳು. ನಮ್ ತಾತ ಏನ್ ಹೇಳಿದಂತ ಗೊತ್ತೇನ್ರಿ? ಏನ್ ಹೇಳಿದ ಗೊತ್ತಾ ಶಿವಕುಮಾರಣ್ಣ? ಸ್ವಲ್ಪ ಕೇಳ್ಕೆಯ, ರೈತರಿಗೆ ಒಳ್ಳೇದಾಗ್ತಂದ್ರ 1 ರೂಪಾಯಿ ನನಗೆ ಪರಿಹಾರ ಬೇಡ ಅಂತ ವಿತೌಟ್ 1 ರೂಪಾಯಿನೂ ಪರಿಹಾರ ತೋಲಾರ್ದ ಕ್ಯಾನಲ್ ಮಾಡಿಕೊಟ್ಟಂತ ವಂಶದಿಂದ ಬಂದವ್ರಿ ನಾವು. ನೀವು ರೈತರಿಗೆ ನೀರ್ ಬಿಡಂಗಿಲ್ಲಂತ್ರ? ನೀವು ನನಗೆ ಗೆಲ್ಲಿಸ್ರಿ, ಯಾರು ಬಿಡಂಗಿಲ್ಲ ಹೆಂಗ್ ಬಿಡಂಗಿಲ್ಲ ನೋಡ್ತೀನಿ, ಹೆಂಗ್ ಬಿಡಿಸ್ಕೊಂಡ್ ಬರ್ಬೇಕನ್ನೋದು ನನಗೆ ಗೊತ್ತದ. ಆ ಕೆಲಸ ನಾನು ಮಾಡೇ ಮಾಡ್ತೇನೆ. ನಾನೆಲ್ಲ ನನ್ನ ಕಾರ್ಯಕರ್ತರ ಹತ್ರ ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇನೆ. ಈ ಚುನಾವಣೆ ಬಹಳ ಪ್ರಮುಖ ಚುನಾವಣೆ ಅದ. ಈ ಚುನಾವಣೆ ಬಹಳ ಇಂಪಾರ್ಟೆಂಟ್ ಚುನಾವಣೆ ಅದ. ದೇಶದ ರಕ್ಷಣೆಗೋಸ್ಕರ, ದೇಶ ಕಟ್ಟಗೋಸ್ಕರ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಮ್ಮ ನರೇಂದ್ರ ಮೋದಿ ಸಾಹೇಬ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮಾಡ್ಬೇಕಂತ ನಿಮ್ಮ ಹತ್ರ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇನೆ. ಮತ್ತು ಈ ಉಪ ಚುನಾವಣೆಯಲ್ಲಿ 2004ರಲ್ಲಿ ನೀವು ರಾಜಕೀಯವಾಗಿ ನನ್ನ ಜನ್ಮ ಕೊಟ್ಟವರು, 2024ರಲ್ಲಿ ನನಗೆ ಗೆಲ್ಲಿಸಿದ್ರಿ ಅಂತಂದ್ರ ರಾಜಕೀಯವಾಗಿ ನನಗೆ ನೀವು ಪುನರ್ಜನ್ಮ ಕೊಟ್ಟಂಗ ಆಗ್ತದೆ ನಿಮ್ಗ. ಇವತ್ತ ನಿನ್ನೆ ಅವ್ರ ತಾಯಿ ಮತ ಕೇಳಿದ್ರು, ಶರಗೊಡ್ಡಿ ಮತ ಕೇಳಿದ್ರು. ಆದ್ರೆ ನನಗ್ ಶರಗೊಡ್ಡಿ ಮತ ಕೇಳಕ ನಮ್ಮ ತಾಯಿ ಇಲ್ಲ, ನನಗ್ ತಂದೇನೂ ಇಲ್ಲ. ನನ್ನ ಪಾಲಿಗೆ ನನ್ನ ಕಾರ್ಯಕರ್ತರೇ ತಂದೆ ತಾಯಿಯಾಗಿ ನನಗೆ ಆಶೀರ್ವಾದ ಮಾಡಬೇಕು. ಇಲ್ಲಿ ಬಂದಂತ ಎಲ್ಲ ನನ್ನ ತಾಯಿಯಂದ್ರ ಹತ್ರ, ಎಲ್ಲ ನನ್ನ ಕಾರ್ಯಕರ್ತರ ಹತ್ರ, ಎಲ್ಲ ಅಣ್ಣ ತಮ್ಮಂದ್ರ ಹತ್ರ, ಎಲ್ಲ ನನ್ನ ಬಿಜೆಪಿ ಕಾರ್ಯಕರ್ತರ ಹತ್ರ ನಿಮ್ಮ ಕೈ ಮುಗ್ದಲ್ಲ, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡಿ ಕೇಳ್ತೀನಿ, ನನ್ಗೆ ಆಶೀರ್ವಾದ ಮಾಡ್ಬೇಕು ನೀವು ದಯವಿಟ್ಟು. ಯಾಕಂತಂದ್ರೆ ನಾನು ಯಾವತ್ತೂ ನನ್ನ ತಾಯಿ ಕಳ್ಕಂದ ಅಂತ ನಾನು ನನ್ನ ಕೆಲಸದಲ್ಲಿ ನಿಂತಿಲ್ಲ. ಕೊರೋನಾ ಟೈಮ್ನಾಗನು ನನ್ನ ತಾಯಿನ ಕಳ್ಕೊಂಡ್ರು ನಾನು ಆ ದವಾಖಾನಿಗೆ ಬಂದು ನಾನು ಕೊರೋನಾ ಆದ್ರೂ ನಿಮ್ಮೆಲ್ಲರೂ ರಕ್ಷಣೆ ಮಾಡೋಂಥ ಕೆಲಸ ನಾನು ಮಾಡಿದ್ದೇನೆ.
ಯಾವತ್ತೂ ನನಗ ರಾಜುಗೌಡ ಇಂಥ ಕೆಲಸ ಮಾಡಲಿ ಅಂತಲ್ಲ, ಕೈಲಿ ಮನೆಗೆ ಬಂದವ್ರಿಗೆ ಕೈಲಾದಷ್ಟು ಸಹಾಯ ಮಾಡ್ಸಂತ ಕೆಲಸ ನಾನು ಮಾಡಿದ್ದೇನೆ. ನನ್ನ ಜೀವನ ನಿಜಕ್ಕೂ ಸಾರ್ಥಕತೆ. ಯಾಕಂತಂದ್ರೆ ಅಣ್ಣ, ಮೊನ್ನೆ ಒಬ್ಬ ಹುಡುಗಿ ಒಂದು ವಿಡಿಯೋ ಮಾಡಿ ಕಳಿಸಿದಾಳಣ್ಣ, ನಮ್ಮ ಮಲ್ಲಿಕಾರ್ಜುನ ಒಂದು ಮಗಳು. ಏನಂತಂದು ವಿಡಿಯೋ ನಮ್ಮ ವಾಗಣಗೇರಿ ಮಲ್ಲಿಕಾರ್ಜುನ್ ಮಗಳು, ಆಕೆಗೆ ತಲಸ್ಮಿಯ ರೋಗ ಇತ್ತಣ್ಣ. ಆ ರೋಗ ಬಡವ್ರ ಮಕ್ಕಳು ಪಾಪ 15 ದಿನಕ್ಕೊಂದ್ಸರಿ ಆ ಬ್ಲಡ್ ಹಾಕ್ಲಿಲ್ಲ ಅಂದ್ರೆ ಅವ್ರಿಗೆ ಬಹಳ ಕಷ್ಟ ಆಗ್ತಿತ್ತು. ಅವರಿಗೆ ಬಸವರಾಜ ಬೊಮ್ಮಾಯಿನ ಹತ್ರ ಕರ್ಕೊಂಡು ಹೋಗಿ 10 ಲಕ್ಷ ರೂಪಾಯಿ ಅಣ್ಣಗೆ, 10 ಲಕ್ಷ ರೂಪಾಯಿ ತಂಗಿಗೆ ಪರಿಹಾರ ಕೊಡ್ಸಂತ ಮುಖ್ಯಮಂತ್ರಿ ಪರಿಹಾರದಿಂದ ಕೆಲಸ ಕೊಡ್ಸಂತ ಕೆಲಸ ಮಾಡಿದೆ. ಆದ್ರೆ ನಾ ಎಲೆಕ್ಷನ್ ಅಲ್ಲಿ ಸೋತೆ. ಸೋತ್ ಮೇಲೆ ಆ ಹುಡುಗಂದ ಆಪರೇಷನ್ ಬಂತು, ಆ ಹುಡುಗಿದ ಆಪರೇಷನ್ ಬಂತು, ಆ ಹುಡುಗಿದ ಆಪರೇಷನ್ ನಾನು ಮಾಡಿಸಿದೆ. ಆ ಹುಡುಗಿ ನಾನು ಆಪರೇಷನ್ ಮಾಡಿಸಿದೆ. ಮಾಡಿಸಿ ಮನೆಗೆ ಹೋದೆ. ಆ ಹುಡುಗಿ ಮನೆಗೆ ಆ ಹೋಗಿ ಬೆಟ್ಟ ಹಾಕಿ ಹೋದಾಗ ಅಣ್ಣ ಖುಷಿಯಾಗಿ ಆಕಿ ಕೈ ಮುಗಿದು ನನಗ, ಸಾಹೇಬ್ರೆ ನಾನು ಬದುಕಿಸಿದ್ರೆ thanks ಅಂತ ಹೇಳಿದಳು. ನಾನಂದೆ ನನ್ನ ಜೀವನ ಸಾರ್ಥಕ ಆಯ್ತಂದೆ. ಆಮೇಲೆ ನೋಡಿದ್ರೆ ಅವ್ರ ಅಣ್ಣಗೂ ಸೇಮ್ ಡಿಸೀಸ್ ಆದಣ್ಣ, ಅವ್ರ ಅಣ್ಣಗೂ ಸೇಮ್ ಡಿಸೀಸ್ ಆದ. ಅವ್ರ ಅಣ್ಣ ಹೇಳ್ತಿದ್ನಂತ ಅವ್ರ ಅಪ್ಪಗ, ನಾನು ಎಲೆಕ್ಷನ್ ಈ ನಾಮಿನೇಷನ್ ನಾನು ಸ್ವಲ್ಪ ಗದ್ದಲ್ದಾಗಿದ್ದೆ, ನಾನು ನಾಲ್ಕು ನಾಮಿನೇಷನ್ ಆ ಗದ್ದಲ್ದಾಗಿದ್ದಾಗ ಆ ಹುಡುಗ ಕೇಳ್ತಿದ್ನಂತ, ಯಪ್ಪ ತಂಗಿದಂತರೂ ಅಣ್ಣ ಸಾಬ ಆಪರೇಷನ್ ಮಾಡಿಸಿದ, ತಂಗಿದು ನಮ್ಮ ಸಾಬ ಆಪರೇಷನ್ ಮಾಡಿಸಿದ, ನಂದು ಮಾಡಿಸ್ತಾನ ಇಲ್ಲ ಅಪ್ಪ, ನಾನು ಉಳಿತೇನೆ ಇಲ್ಲ ಅಂತಂತಿದ್ದಾನೆ. ಅವ್ರಪ್ಪ ನನ್ನ ಹತ್ರ ಬಂದು ಕೇಳ್ದ. ಬಂದು ಅವ್ರ ಪಾಪ ಏನು ಕೇಳಾರ್ದ ದೂರ ನಿಂದಿರ್ತಿದ್ದ ಆ ಹುಡುಗ ಮಲ್ಲಿಕಾರ್ಜುನ ಅನ್ನತ. ನಾನು ಯಾಕಲೆ ಏನಾಗ್ಯ ಅಂತ ಕೇಳಿದೆ. ಇಲ್ಲ ಸಾಹೇಬ್ರೆ, ನಿಮ್ಮ ಎಲೆಕ್ಷನ್ ನೀವು ಗದ್ದಲಾಗಿದ್ರಿ, ನನ್ನ ಮಗನ ಆಪರೇಷನ್ ಅದ, ಏನ್ ಕೇಳಲ್ಲ ಅಂತ ಕೇಳಿಲ್ಲ ಅಂದ. ಏ ಚಿಂತೆ ಮಾಡಬೇಡಪ್ಪ ಅಂತೇಳಿ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಕಳಿಸಿ ಅದೇನ್ ತುಂಬಕ್ಕಾಯ್ತು ತುಂಬಿಸಂತ ಕೆಲಸವನ್ನು ಮಾಡಿದೆ. ಆ ಹುಡುಗ ಏನಂದ ಗೊತ್ತೇನ್ರಿ? ಆ ಹುಡುಗ, ಯಪ್ಪ ಇನ್ನ ನನ್ನ ಜೀವ ಉಳಿತದ ನೋಡಿ, ಸಾಬ ನನ್ ದುಡ್ಡು ಕಟ್ಟಿದ ಅಂತ ಹೇಳ್ದ.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಹುಣಸಗಿ.